ಮಾಡ್ತಾ ಇದ್ದಾನ.
ಅಣ್ಣ ಅಟ ಧೈರ್ಯ ತಗೋ, ಅಲ್ಲಿ ಹುಡುಗರು ಕೂಡ ಇಸ್ಕೋ.
ಧೈರ್ಯ ತಗೋ. ಏ ಒರಿಜಿನಲ್ ಚಾಯ್ಸ್ ಐತೆ ಆಲ್ರೆಡಿ ಧೈರ್ಯ.
ನೀರ್ ಹಾಕ್ಲಾರ್ದ ತಗೊಂಡ ನೀವು ತಲೆ ಕೆಟ್ಟ. ನೀ ನೀ ಎಷ್ಟು ನೀರು ಕುಡಿಯಾಕತ್ತೆ?
ಹಾ ಅಣ್ಣ ಇಲ್ಲಿ ಬಾ.
ಯಾವ ಪ್ರಪೋಸ್ ಅನ್ನೋದ್ಲಿ ಅಣ್ಣ ಒಂದ್ ಐದ್ ನಿಮಿಷ.
ಸುಸ್ತಿ ಪಳ.
ಹಾ ನೀ ಗಟ್ಟಿ ಧೈರ್ಯ ಮಾಡಿ ನಿಂದ್ರ ಮತ್ ಮಕಕ್ಕೆ ಹೋಗಳಿ ನುಂಗವನ್ನ. ಸೋಮಣ್ಣಗೆ ಸೋಮಣ್ಣಗೆ
ಏಯ್ ಲಕ್ಷ್ಮಿ, ನೀ ಅನ್ನ ಅಂದಿ ಮತ್ತು.
ನೀ ಅಣ್ಣ ಅಂದೆ ಅವ ಅತ್ತಾಗ ಹೋಕನ. ಹಾ, ಈಗ ಒಂದು ಅದ್ಭುತವಾದ ಲವ್ ಸೀನ್. ನಾ ಡೈರೆಕ್ಟರ್ ಪಿಕ್ಚರ್. ಇವ್ರು ನಮ್ ಇವ್ರು ನಮ್ಮ ಇವ್ರು ನಮ್ಮ ನೀವು ಡೈಲಾಗ್ ಹೇಳ್ಕೊಡ್ರಿ ಅವ್ರಿಗೆ.
ಹಾ ಅಣ್ಣ, ಡೈಲಾಗ್ ಹೇಳಿ. I love you Lakshmi sir.
ಅಷ್ಟ ಡೈಲಾಗ್ ಅಣ್ಣ. ಹೆಂಗ ಬರ್ತೀಯ ಹೇಳ? ಹಾ ಬಾ.
ನೀ ಹೆಂಗೆ ಬಂದ್ರು ಅಡ್ಗಾಡತ್ತಿಯಲ್ಲ ಅಣ್ಣ ನೀ.
ಏ ಸುಮ್ಮನೆ ಒಂದ್ ಒಂದ್ಸ ಒಂದ್ ಮಾನಿಟರ್ ಮಾಡೋಣ್ರಿ.
ಹಾ ಎಸ್.
ಹಾ ಬಾ ಅಣ್ಣ, ಒಂದ್ಸರಿ ಬಾ. ಹೆಂಗ್ ಬರ್ತಿ ಅಣ್ಣ? ಇದು ಬ್ಯಾಡ ಅಣ್ಣ, ಇದು ಬ್ಯಾಡ. ಇದು ಹೆಂಗೈತಂದ್ರ ಮುಂಜಾನೆ ಲಗುನ ಹೊಕ್ಕಿರ್ತೀವಿ ಗೊತ್ತನ?
ನನ್ನ ಸ್ಟೈಲ್ ಒಮ್ಮೆ ಒಮ್ಮೆ ಹೇಳಿ ಕೊಟ್ಬಿಡ್ರಿ ಮೇಲೆ ಅವನು.
ಅಣ್ಣ ಏ ಸೋಮಣ್ಣ ಇಲ್ತಾ ಇಲ್ಲ, ನಾನು ತೋರಿಸ್ತೀನಿ. ನಾ ಬರೀ ಡೆಮೋ ಮಾಡ್ತೀನಿ. ಬರೀ ಏ ಬ್ಯಾಡ, ನಾ ಮಾಡಕತ್ರ ಊರ ಮತ್ತೆ ಹತ್ತ ತಾಕಾವು. ಏ ತಗೊಳ್ಳ ಅವಿ. ನಮ್ಮ ಅಣ್ಣ ಅಲ್ಲ I love you ಅಂತ ನಾವು ಹೋ ಅನ್ನಿ. ನಾ ಮತ್ ನಾ ಅಂದಂಗ ಅಂದೀನಿ. ಈಗ ಏ ಬಿ ನೋಟ್ ಆತ ಸರಿ ಸ್ವಲ್ಪ ಅಣ್ಣ ಸ್ಲೋ ಮೋಷನೇ ಬರ್ಬೇಕು. ಹೂವ ಬಾಕ್ ಬರ್ಲಿ ಬೀತಪ್ಪ ಅದು. ಹಾ ಆಕ್ಷನ್. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ.
ಅವ್ನು ಹೂವಾನೇ ಮುರು ಹೋಯ್ತು ಏನಂತ ಏನ್ ಹಾಡ ಪ್ರಪೋಸ್ ಮಾಡೋ ಪ್ರಪೋಸ್ ಮಾಡೋರು ಎಂತ ಹಾಡ ಆಡ್ತಾರೆ ಗೊತ್ತಾಗಲ್ಲ ಅಣ್ಣ ನೀನು ತೀರ.
ಏ ಸರ ನೀವೇ ಹೇಳ್ಕೊ. ಸೋಮಣ್ಣ ಸಾರಿ, ಟ್ಯೂನ್ ಚೇಂಜ್ ಮಾಮ.
ಹಾ ಮತ್ತೆ ಟೋನ್ ಚೇಂಜ್ ಮಾಡ ನೀವು, ಟೋನ್ ಚೇಂಜ್ ಮಾಡ.
ಏಯ್ ಚಿನ್ನು ಟ್ಯೂನ್ ಚೇಂಜ್ ಮಾಡ.
ಹಾ ಅಣ್ಣ ಹಂಗೆ ಏ ತಲೆ ಕೆಡ್ಸೋಬೇಡ ನೀ, ಪ್ರೀತಿ ಇಂಪಾರ್ಟೆಂಟ್, ಅದು ಮರಿ.
ಹಾ ಓಕೆ ನೆಕ್ಸ್ಟ್. ಅಣ್ಣ ಹಿಂಗ ಹಿಂಗ ತಗೊಂಬ ಹೂವ, ಎಲ್ಲಾರು ಹಿಂಗ ತರ್ತಾರ, ನೀ ಹಿಂಗ ತಗೊಂಬ. ಹಾ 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 ನೋಡ, ಏಯ್ ಅವನ ಆತ್ಮಲಿಂಗ ಹಿಡ್ಕೊಂಡ್ ಬಂದಂಗ ಬರತ್ತ.
ಹಾ
ಅಟ್ಟ ಪ್ರೀತಿ ನಿನ್ ಮ್ಯಾಗತ್ತ. ಹಾ ಸೋಮಣ್ಣ ನನ್ ನನ್ನ ಅಲ್ವ ನಾ ನೋಡೋದು ಅಕ್ಕಿನ ಕಣ್ಣ ಕಣ್ಣಿಟ್ಟು ನೋಡಿ ನೀನ್ ನನ್ನ ನೋಡತ್ತೆ ಅಲ್ಲ.
ಹಾ
ಹಾ ಅಕ್ಕಿ ನನ್ ನೋಡಿದ್ರೆ ಅಕ್ಕಿ ನೋಡ್ದಂಗ ಆಗುತ್ತಾ?
Camera rolling action.
Propose I love you ಒತ್ತೆಗ. ಹಾ ಮರಳಿ ಬಾರದೂರಿಗೆ ನಿನ್ನ ಪಯಣ.
ಏ ಅಡ ಪ್ರಪೋಸ್ ಮಾಡಕತ್ತಾನ ನಾನು ಎಂತ ಹಾಡ ಆಡ್ತೀನಿ ನಿಂಗೆ ಏನ್ ತಿಳಿಯಂಗಿಲ್ಲ ಒಟ್ಟು.
ಸರ ರವಿಚಂದ್ರನ್ ಹಾಲ್ರೆ.
ರಚ ಹಾ ಅಂತ ಹಾಡ ರಸಿಕಪ್ಪ ಮೇನ್ ಇಂಥ ಹಾಡ ಹಾಡ.
ಹೂವು ಮುಳ್ಳು ಜೋಡಿಯಾಗಿ ಬಾಳುವುದೇಕೆ ಹೇಳು.
ವಾ ಸೂಪರ್ ಸೂಪರ್.
ಹಾ ಓಕೆ, ಇದ ಸಾಂಗ್ ಸಕ್ಸಸ್. ಓಕೆ ಡನ್.
ನೋಡಲ್ಲ ನಮ್ಮ ಅಣ್ಣ ಸೋಮಾನಾಗ ಅದಿ ಏನು ಚಲೋ ಒಳ್ಳೆ ಒಳ್ಳೆ ಸಾಂಗ್ ಇದು.
ಹಾ ಅಣ್ಣ ಇದು ಲಾಸ್ಟ್ ಚಾನ್ಸ್.
ಹಾ
ಸೋಮಣ್ಣ ಇದು ಲಾಸ್ಟ್ ಚಾನ್ಸ್.
ನಾವ್ ಆ?
ನೀ ನಿನ್ ಕೈಗದ ನೀ ವಿಚಾರ ಮಾಡು ಮೊದಲು.
ನೀನ್ ವಿಚಾರ ಮಾಡತ್.
ಅವ ಪ್ರಪೋಸ್ ಮಾಡಕ್ಕೆ ಯಾವಾಗ ರೆಡಿ ಆಗ್ಕೊತಾನ ಅಣ್ಣ.
ಚಿಗವ್ ನೋಡಿದ್ರೆ ನಾಳೆ ಏನೋ ತೌಡ ತಗೋತಾಳ. ಚಿಗವ್ ಬಂದಿಲ್ಲ. ಹಾ, ಓಕೆ ಸೋಮಣ್ಣ, ಕಡೆ ಅವಕಾಶ, ಕಟ್ಟ ಕಡೆಯ ಪ್ರಶ್ನೆ. ಹಾ, ನಾ ವಿಚಾರ ಮಾಡೀನಿ ಈಗ. ಹಾ ಬಾ ಸರ್, ಸ್ವಲ್ಪ ಸೈಡ್ ಸೈಡ್ ಪುರುಷಣ್ಣ. ಹುಲಿ ಬರತೈತಿ. ಹುಲಿ ಬೆಳ್ತಾನ ನಿದ್ದೆ ಮಾಡಿಲ್ರಿ, ಅದಕ್ಕೆ ಜೋಲಿ ಹೋಗತ್ತದ. ಅಲ್ಲೋಡ ಹೂವಾಗ ಹೂವ ಕುಡಿಸಿ. ಹಾ, ಯಾಡ್ಯಾಡ ಒಮ್ಮೆ. ಏ, ನಮ್ಮ ಅಣ್ಣಂದ್ ಗೊತ್ತಿಲ್ಲ ನನಗ. ಹಾ ಬಾಣ. ಹಾ, ಬೆಟ್ಟಪ್ಪ, ಬೆಟ್ಟದಂತ ಮನಸ್ಸು ಕರಗಿತು.
ವಾವ್. ಏ ಕೈಯಲ್ಲಿ ಮುಗಿಲಿ ಆ ಪುಣ್ಯಾತ್ಮನೇ, ನಾ ಎಟ್ಟ ವಿಶ್ವಾಸ ಕೊಟ್ಟು ಕರ್ಕೊಂಡ್ ಬಂದಿದ್ದೆ ಅಣ್ಣ, ನೀ ಹಾಳು ಮಾಡಿಟ್ಟೆ ಅವನು. ಬ್ರೇಕಪ್ ಹೌದು ಹೋಗಿ. ಅಣ್ಣ ಮೈಲಾರಣ್ಣ, ಎಲ್ಲ ಊರ್ ತಿರುಗಾಡಿ ಬಂದಿರ್ಬೇಕು ನೀ.
ಅಣ್ಣ ಅಲ್ಲ, ಏ, ಅಲ್ಲಲ್ರಿ ಅಣ್ಣ ಅಣ್ಣ ಏನಂತ ಗೊತ್ತನ್ರಿ?
ಈ ಕ್ಯಾಂಡಿಡೇಟ್ ಹೆಂಗೈತ್ ಗೊತ್ತ? ಈ ಕ್ಯಾಂಡಿಡೇಟ್ ಹೆಂಗೈತ್ ಗೊತ್ತನ? ಏನಂದ?
ನಿನ್ ನಾವು ನಿಮ್ಮ ಮನಿಗೆ ನೀ ನಾ ಮನಿಗೆ ಹೋಗ್ತೀನಂತ ನೀವು.
ಹಂಗಲ್ರಿ, ಸೋಮನ ನೋಡಿದ್ರೆ ನನಗೆ ಇಲ್ಲಿ ಗೊತ್ತಾಯ್ತು.
ಹಾ,
ಐದ್ನೂರು ರೂಪಾಯಿ ಕೊಟ್ರು ಮಾಮ.
ನಾವ್ ಅಲ್ರಿ. ನಮ್ಮ ಸೋಮಣ್ಣರ ಆತ್ಮೀಯ ಸಹೋದರಿ. ಆ, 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 ಆ. ಕು- ಸು- ಕೂಸಿರುತ್ತಲೆ ಜೋಪಾನ ಮಾಡ್ಯಾನ ನೋಡ. ಏ, ಎಲ್ಲ ತೊಳೆದು ಬಳಿದು ಕೊಡೆ ಮಾಡ್ಯಾನ.
ಆ ತೊಳೆದು ಬೆಳಗು.
ನಿಂಗೆ ಗೊತ್ತಾಗ್ಲಿಲ್ಲ? ಆ ಪಾಪಿಯ.
ಗೊತ್ತಾಗ್ಲಿಲ್ಲ. ಅಣ್ಣ, ನನಗೆ ಗೊತ್ತಿರ್ಲಿ, ಹಂಗೆಲ್ಲ ಮಾಡಿಯಾ?
ಅಣ್ಣ ಅನ್ಬೇಡ. ಅಣ್ಣ, ದಯವಿಟ್ಟು ಅಲ್ಲಿ ಮ್ಯಾಲ ಗಿಡದಾಗ ಅದಿರಿ, ಮ್ಯಾಲೆ ಅಲ್ಲಿ ದ್ವಾರ ಬಾಗಲ್ ನಿಂತಿರಣ. ಅವ್ನು ಈಗ ಇಟ್ಟರೇನ ವರ್ಕ್ ಚಲೋ ಐತಿ, ಹುಷಾರ್ ನಿಲ್ರಿ ಅಣ್ಣ.